ನಾವೆಲ್ಲರೂ ರೈಲಿನಲ್ಲಿ ಪ್ರಯಾಣಿಸಿದ್ದೇವೆ. ಆದರೆ ಹಳಿಗಳ ನಡುವೆ ಸಣ್ಣ ಸಣ್ಣ ಕಲ್ಲುಗಳು ಹಾಕಿರೋದನ್ನ ಗಮನಿಸಿದ್ದೀರಾ? ಆ ಕಲ್ಲುಗಳನ್ನ ಹಳಿಯ ಕೆಳಗೆ ಮತ್ತು ಬದಿಗಳಲ್ಲಿ ತುಂಬಲಾಗಿರುತ್ತೆ. ಅದು ಸಾಮಾನ್ಯ ಕಲ್ಲುಗಳಲ್ಲ, ಇವುಗಳನ್ನ ವಿಶೇಷವಾಗಿ ಬ್ಯಾಲೆಸ್ಟ್ ಕಲ್ಲುಗಳು ಅಂತ ಕರೆಯಲಾಗತ್ತೆ. ಇವು ರೈಲ್ವೆ ಹಳಿಗಳ ಸ್ಥಿರತೆ, ದೀರ್ಘಾವಧಿ ಮತ್ತು ಸುರಕ್ಷತೆಗೆ ಬಹಳಾನೇ ಮುಖ್ಯ. ಹೀಗಾಗಿ ಹಳಿಗಳ ನಡುವೆ ಕಲ್ಲುಗಳನ್ನ ಯಾಕೆ ಇಡ್ಲಾಗಿರುತ್ತೆ, ಇದರ ಹಿಂದಿನ ತರ್ಕ ಏನು ನೋಡ್ತಾ ಹೋಗೋಣ. ಹಳಿಗಳಿಗೆ ಸ್ಥಿರತೆಯನ್ನ ನೀಡೋಕೆ. ರೈಲು ಸಾಗುವಾಗ ಹಳಿಗಳು ಬಹಳ ಒತ್ತಡಕ್ಕೆ ಒಳಗಾಗತ್ತೆ. ಈ ಒತ್ತಡದಿಂದ ಹಳಿಗಳು ಜಾರಿ ಬೀಳುವ ಅಥವಾ ವಕ್ರವಾಗುವಂತ ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ಬ್ಯಾಲೆಸ್ಟ್ ಕಲ್ಲುಗಳು ಒಂದಕ್ಕೊಂದು ಹೆಣೆದುಕೊಂಡು ಹಳಿಗಳನ್ನ ತಮ್ಮ ಸ್ಥಳದಲ್ಲಿ ಗಟ್ಟಿಯಾಗಿ ಹಿಡಿದಿಟ್ಕೊಳ್ಳುತ್ತೆ. ಇದರ ಪರಿಣಾಮವಾಗಿ ರೈಲು ಸುರಕ್ಷಿತವಾಗಿ ಚಲಿಸೋಕೆ ಸಾಧ್ಯ ಆಗತ್ತೆ. ಇನ್ನು ಎರಡನೇದು, ತೂಕವನ್ನ ಸಮವಾಗಿ ಹಂಚೋದು. ರೈಲುಗಳು ಲಕ್ಷಾಂತರ ಟನ್ ತೂಕವನ್ನ ಹೊರತ್ತೆ. ಈ ಭಾರ ನೇರವಾಗಿ ಹಳಿಗಳ ಮೇಲೆ ಬೀಳತ್ತೆ. ಆದ್ರೆ ಬ್ಯಾಲೆಸ್ಟ್ ಕಲ್ಲುಗಳು ಆ ತೂಕವನ್ನ ನೆಲಕ್ಕೆ ಸಮವಾಗಿ ಹಂಚುತ್ತೆ. ಇದರಿಂದ ಹಳಿಗಳ ಮೇಲೆ ಅಸಮಾನ ಒತ್ತಡ ಬೀಳೋದಿಲ್ಲ ಮತ್ತು ಅವು ಹೆಚ್ಚು ದಿನಗಳವರೆಗೆ ಬಾಳಿಕೆ ಬರುವಂತೆ ಮಾಡುತ್ತೆ. ಸೊ ಕಲ್ಲುಗಳು ಇಲ್ಲದೆ ಇದ್ರೆ ಹಳಿಗಳು ನೆಲಕ್ಕೆ ಕುಸಿಬಹುದು ಅಥವಾ ಮುರಿಬಹುದು. ಇನ್ನು ನೆಕ್ಸ್ಟ್ ಒನ್, ಕಂಪನ ಮತ್ತು ಶಬ್ದವನ್ನ ಕಡಿಮೆ ಮಾಡೋದು. ರೈಲ್ವೆ ಚಲಿಸುವಾಗ ಹಳಿಗಳಲ್ಲಿ ಕಂಪನ ಉಂಟಾಗತ್ತೆ. ಇದು ಶಬ್ದಕ್ಕೂ ಕಾರಣ ಆಗತ್ತೆ. ಸೊ ಬ್ಯಾಲೆಸ್ಟ್ ಕಲ್ಲುಗಳು ಆ ಕಂಪನವನ್ನ ಹೀರಿಕೊಂಡು ಶಬ್ದವನ್ನ ಕಡಿಮೆ ಮಾಡತ್ತೆ. ಹೀಗಾಗಿ ರೈಲು ಸಂಚಲನ ಮೃದುವಾಗತ್ತೆ ಮತ್ತು ಸುತ್ತಮುತ್ತಲಿನ ಪ್ರದೇಶದಲ್ಲಿ ಶಬ್ದ ಮಾಲಿನ್ಯ ಕಡಿಮೆ ಆಗತ್ತೆ. ಇನ್ನು ನೆಕ್ಸ್ಟ್ ಒನ್, ತಾಪಮಾನ ಬದಲಾವಣೆಗಳಿಂದ ರಕ್ಷಣೆ ಮಾಡೋದಕ್ಕೆ. ಹೌದು, ಲೋಹದ ಹಳಿಗಳು ಬೇಸಿಗೆಯಲ್ಲಿ ಹಿಗ್ಗತ್ತೆ ಮತ್ತು ಚಳಿಗಾಲದಲ್ಲಿ ಸಂಕುಚಿತವಾಗತ್ತೆ. ಸೊ ಈ ಬದಲಾವಣೆಗಳಿಂದ ಹಳಿಗಳಲ್ಲಿ ಬಿರುಕುಗಳು ಉಂಟಾಗುವಂತ ಸಾಧ್ಯತೆ ಇರುತ್ತೆ. ಬ್ಯಾಲೆಸ್ಟ್ ಕಲ್ಲುಗಳು ಹಳಿಗಳಿಗೆ ಸಮತೋಲನವನ್ನು ನೀಡುತ್ತೆ. ಹೀಗಾಗಿ ತಾಪಮಾನ ಬದಲಾವಣೆಗಳಿಂದ ಉಂಟಾಗುವಂತ ಹಾನಿಯನ್ನ ಇದು ತಡೆಯುತ್ತೆ. ಇನ್ನು ನೆಕ್ಸ್ಟ್ ಒನ್, ಸಸ್ಯ ಬೆಳವಣಿಗೆಯನ್ನ ತಡೆಯೋದು. ಹೌದು, ಹಳಿಗಳ ನಡುವೆ ಮಣ್ಣು ಇದ್ರೆ ಸಸ್ಯಗಳು ಬೆಳೆಯುತ್ತೆ. ಸಸ್ಯಗಳ ಬೇರು ಮತ್ತು ಹಳಿಗಳನ್ನ ದುರ್ಬಲಗೊಳಿಸಿ ಅವುಗಳನ್ನ ಅವು ಹಾನಿ ಮಾಡಬಹುದು. ಆದ್ರೆ ಬ್ಯಾಲೆಸ್ಟ್ ಕಲ್ಲುಗಳಲ್ಲಿ ಪೋಷಕಾಂಶಗಳಿಲ್ಲದ ಕಾರಣ ಸಸ್ಯಗಳು ಬೆಳೆಯೋಕೆ ಸಾಧ್ಯ ಇಲ್ಲ. ಇದು ಹಳಿಗಳನ್ನ ಸ್ವಚ್ಛವಾಗಿರಿಸೋಕೆ ಸಹಾಯ ಮಾಡುತ್ತೆ. ಇನ್ನು ನೆಕ್ಸ್ಟ್ ಒನ್, ಅಪಘಾತಗಳನ್ನ ತಪ್ಪಿಸೋದು. ಬ್ಯಾಲೆಸ್ಟ್ ಕಲ್ಲುಗಳು ಹಳಿಗಳನ್ನ ಸ್ಥಿರವಾಗಿ ಹಿಡಿದುಕೊಂಡು ತೂಕವನ್ನ ಹಂಚಿಕೊಂಡು ನೀರನ್ನ ಹೊರಹಾಕೋದ್ರಿಂದ ರೈಲುಗಳು ಸುರಕ್ಷತೆಯಲ್ಲಿ ಹೆಚ್ಚಾಗಿರತ್ತೆ. ಹಾಗಾಗಿ ಈ ಕಲ್ಲುಗಳು ಇಲ್ಲದೆ ಇದ್ರೆ ಅಪಘಾತಗಳ ಅಪಾಯ ಹೆಚ್ಚಾಗಬಹುದು. ರೈಲು ವ್ಯವಸ್ಥೆಯ ಬಲವಾದ ನೆಲೆಯೇ ಈ ಕಲ್ಲುಗಳು. ಸೊ ರೈಲು ಹಳಿಗಳ ಮೇಲೆ ಇರುವಂತಹ ಕಲ್ಲುಗಳನ್ನ ಟ್ರ್ಯಾಕ್ ಬ್ಯಾಲೆಸ್ಟ್ ಅಂತ ಕರೆಯಲಾಗತ್ತೆ. ಅವು ರೈಲು ಹಳಿಗಳನ್ನ ಸ್ಥಳದಲ್ಲಿ ಇಡೋಕೆ, ತೂಕವನ್ನ ಹರಡೋಕೆ, ನೀರು ಹರಿದು ಹೋಗೋಕೆ, ಕಂಪನ ಮತ್ತು ಶಬ್ದವನ್ನ ಕಡಿಮೆ ಮಾಡೋಕೆ ಮತ್ತು ಹಳಿಗಳ ಕೆಳಗೆ ಬೆಳೆಯುವಂತ ಸಸ್ಯಗಳನ್ನ ತಡೆಯೋಕೆ ಸಹಾಯ ಮಾಡುತ್ತೆ. ಸೊ ಈ ಕಲ್ಲುಗಳು ಸಾಮಾನ್ಯವಾಗಿ ಒರಟಾದ ಅಂಚುಗಳನ್ನ ಹೊಂದಿರುವ ಪುಡಿ ಮಾಡಿದ ಕಲ್ಲುಗಳು. ಇದು ರೈಲು ಹಳಿಗಳಿಗೆ ಸ್ಥಿರತೆ ಕೊಡುತ್ತೆ. ರೈಲು ಹಳಿಗಳ ನಡುವೆ ಇರುವಂತಹ ಕಲ್ಲುಗಳು ಕೇವಲ ಅಲಂಕಾರಕ್ಕಾಗಿ ಮಾತ್ರ ಅಲ್ಲ, ಅವುಗಳು ಹಳಿಗಳಿಗೆ ಸ್ಥಿರತೆ ನೀಡುತ್ತೆ, ತೂಕವನ್ನ ಹಂಚುತ್ತೆ, ನೀರು ಹೊರಹಾಕತ್ತೆ, ಶಬ್ದ ಮತ್ತು ಕಂಪನವನ್ನ ಕಡಿಮೆ ಮಾಡುತ್ತೆ. ಹೀಗಾಗಿ ರೈಲ್ವೆ ಹಳಿಗಳ ನಡುವೆ ಕಲ್ಲುಗಳನ್ನ ಇಡೋದು ಒಂದು ವೈಜ್ಞಾನಿಕ ಮತ್ತು ಸುರಕ್ಷತಾ ಕ್ರಮ.